ಹಾಯ್, ಎಲ್ರಿಗೂ ನಮಸ್ತೆ. ನಾನು ಸಿಂಧು, ಬ್ಯಾಂಗ್ಳೂರಿಂದ. ಎಲ್ಲರೂ ಕೇಳ್ತಾ ಇದ್ರಿ, ನೀವು ಫ್ರೀ ಟೈಮಲ್ಲಿ ನಿಮ್ಮ ಮನೇಲೇ ಕೂತ್ಕೊಂಡು ತಿಂಗಳಿಗೆ 30ಯಿಂದ 50K ಯಾವ ರೀತಿ ಅರ್ನ್ ಮಾಡ್ತಾಯಿದ್ದೀರಾ, ನಮಗೂ ಹೇಳ್ಕೊಡ್ರಿ, ನಾವು ಅರ್ನ್ ಮಾಡ್ತೀವಿ ಅಂತ ಕೇಳ್ತಿದ್ರಿ. ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಫಸ್ಟು ಈ ಪ್ಲಾಟ್ಫಾರಮಲ್ಲಿ ಯಾರ್ಯಾರು ವರ್ಕ್ ಮಾಡ್ಬೋದು ಅಂತ ನಾನು ನಿಮ್ಗೆ ಹೇಳ್ತೀನಿ. ಹೌಸ್ ವೈಫು, ಮಕ್ಕಳಿದ್ದಾರಪ್ಪ, ಹೊರ್ಗಡೆ ಹೋಗಿ ಜಾಬ್ ಮಾಡೋಕ್ಕಾಗಲ್ಲ, ನಮ್ಮ ಮಕ್ಳನ್ನ ಸ್ಕೂಲಿಗೆ ಕಳಿಸಿದ್ದಾದಮೇಲೆ ಮನೆ ಕೆಲಸ ಎಲ್ಲ ಮುಗಿದ್ಮೇಲೆ ನನಗೆ ಅಂತ ಒಂದು 2-3 ಅವರ್ಸು ಫ್ರೀ ಟೈಮ್ ಸಿಗುತ್ತೆ. ಆ ಫ್ರೀ ಟೈಮಲ್ಲಿ ಪಾರ್ಟ್ ಟೈಮ್ ಜಾಬ್ ಥರ ಯಾವುದಾದ್ರೂ ಇದ್ದರೆ ಮಾಡ್ಬೋದಾಗಿತ್ತು ಅಂದ್ಕೊತಿರೋರು, ಸ್ಟೂಡೆಂಟ್ಸು, ಕಾಲೇಜ್ ಮುಗ್ದಿದ್ದಾದಮೇಲೆ ನಮಗೆ ಅಂತ ಫ್ರೀ ಟೈಮ್ ಸಿಗುತ್ತೆ, ಇದು ನಮ್ಮ ಅಪ್ಪ ಅಮ್ಮಗೆ ಏನಾದರೂ ಹೆಲ್ಪ್ ಮಾಡಬೇಕು, ನಮ್ಮ ಕಾಲೇಜ್ ಫೀಸ್ನ ನಾವೇ ಕಟ್ಟಬೇಕು ಅಂದ್ಕೊತಿರೋರು, ಮತ್ತು ಸ್ಯಾಲ್ರಿ ಹೋಲ್ಡರ್ಸು, ಸ್ಯಾಲ್ರಿ ನಮ್ಗೆ ಏನಕ್ಕೂ ಸಾಕಾಗ್ತಿಲ್ಲ, ಸ್ಯಾಲ್ರಿ ಎಲ್ಲ ನಮ್ಮ ಬಿಲ್ ಪೇ ಮಾಡೋಕ್ಕೆ ಆಗ್ತಿದೆ, ಎಕ್ಸ್ಟ್ರಾ ಸೋರ್ಸ್ ಆಫ್ ಇನ್ಕಮ್ ಯಾವುದಾದ್ರೂ ಬಂದಿದ್ದರೆ ಚೆನ್ನಾಗಿರ್ತಿತ್ತು ಅಂದ್ಕೊತಿರೋರು ಈ ಪ್ಲಾಟ್ಫಾರಮಲ್ಲಿ ವರ್ಕ್ ಮಾಡ್ಬೋದು. ಇದಕ್ಕೆ ಯಾವುದಾದ್ರೂ ನಾಲೆಡ್ಜ್ ಬೇಕು ಅಂತ ಥಿಂಕ್ ಮಾಡ್ತಿದ್ದೀರಾ? ಯಾವುದೇ ರೀತಿಯ ನಾಲೆಡ್ಜ್ ಬೇಕಾಗಿಲ್ಲ, ಯಾವುದೇ ರೀತಿಯ ಡಿಗ್ರಿ ಆಗಬೇಕಾಗಿಲ್ಲ. No target, no time limit, ಮತ್ತು ನಿಮ್ಮ ಏಜು 14+ ಆಗಿದ್ದರೆ ಸಾಕು, ಇದರಲ್ಲಿ ವರ್ಕ್ ಮಾಡ್ಬೋದು. ಈ ವರ್ಕ್ನ ಪ್ರೊವೈಡ್ ಮಾಡ್ತಿರೋ ಕಂಪ್ನಿ ಹೆಸರು ಬಂದುಬಿಟ್ಟು bizurukul ಅಂತ. ಇದು ಸೆಂಟ್ರಲ್ ಗೌರ್ನಮೆಂಟ್ ಅಡಿಯಲ್ಲಿ ರಿಜಿಸ್ಟರ್ ಆಗಿದೆ. ಇದು MCA register ಕೂಡ ಆಗಿದೆ. ಇದು 100% ಲೀಗಲ್ ಆಗಿದೆ ಮತ್ತು 100% ಜೆನ್ಯೂನ್ ಕೂಡ ಆಗಿದೆ. ನೀವು ಇದು MCA register ಆಗಿದೆಯೋ ಇಲ್ವೋ ಅಂತ ತಿಳ್ಕೊಬೇಕಾದ್ರೆ ಗೂಗಲಲ್ಲಿ ಹೋಗ್ಬಿಟ್ಟು MCA government register company ಅಂತ ಟೈಪ್ ಮಾಡಿಬಿಟ್ಟು LLP services ಅಂತ ಓಕೆ ಮಾಡಿದ್ರೆ, ಅಲ್ಲಿ ನಮ್ಮ ಕಂಪ್ನಿ ನೇಮು bizurukul ಅಂತ ಟೈಪ್ ಮಾಡಿದ್ರೆ, ಆವಾಗ ನಿಮಗೆ ಯಾವ ಇಯರಲ್ಲಿ ಅಲೋಕೇಟೆಡ್ ಆಗಿರೋದು ಅಂತ ತಿಳ್ಕೊಬೋದು. ಇದರಲ್ಲಿ ಟು ಟೈಪ್ಸ್ ಆಫ್ ಜಾಬ್ ಇರುತ್ತೆ. ಈ ಒಂದು ಫ್ರೀಲ್ಯಾನ್ಸಿಂಗು, ಇನ್ನೊಂದು ಅಫಿಲೇಟ್ ಮಾರ್ಕೆಟಿಂಗ್ ಅಂತ. ಫ್ರೀಲ್ಯಾನ್ಸಿಂಗಲ್ಲಿ ಫೇಸ್ಬುಕ್ ಆ್ಯಡ್ ಜನ್ರೇಟ್ ಮಾಡೋದು, ಗೂಗಲ್ ಆ್ಯಡ್ ಜನ್ರೇಟ್ ಮಾಡೋದು, ಕಾಪಿ ರೈಟಿಂಗು, ಕಂಟೆಂಟ್ ರೈಟಿಂಗು, ಈ ಥರ ಜಾಬ್ಸ್ ಇರುತ್ತೆ. ಅಫಿಲೇಟ್ ಮಾರ್ಕೆಟಿಂಗಲ್ಲಿ ಫೇಸ್ಬುಕ್ ಆ್ಯಡ್ಸು ಮತ್ತು Google ads, content writing, copy writing, stock market, ಈ ಥರ ಜಾಬ್ ಇರುತ್ತೆ. ಅಫಿಲೇಟ್ ಮಾರ್ಕೆಟಿಂಗ್ ಅಂದರೆ ಏನು ಅಂತ ತಲೆ ಕೆಡಿಸ್ಕೊತಾ ಇದ್ದೀರಾ? ಅಫಿಲೇಟ್ ಮಾರ್ಕೆಟಿಂಗ್ ಅಂದರೆ ಯಾರ್ಯಾರು ಪಾರ್ಟ್ ಟೈಮ್ ಜಾಬ್ಗೋಸ್ಕರ ಸರ್ಚ್ ಮಾಡ್ತಿರ್ತಾರೆ, ವರ್ಕ್ ಫ್ರಮ್ ಹೋಮ್ಗೋಸ್ಕರ ಸರ್ಚ್ ಮಾಡ್ತಿರ್ತಾರೆ, ಅವ್ರನ್ನೆಲ್ಲ ಹುಡುಕ್ಬಿಟ್ಟು ಕನೆಕ್ಟ್ ಮಾಡಿಬಿಟ್ಟು ಕಂಪ್ನಿಗೆ ಕೊಟ್ಟರೆ ಅವರು ಕಂಪ್ನಿಯವರು ನಮಗೆ ಇಷ್ಟು ಪರ್ಸೆಂಟೇಜು ಅಂತ 70% ಕಮಿಷನ್ ಕೊಡ್ತಾರೆ. ಬೇರೆ ಕಂಪ್ನಿ ಆದರೆ 30ಯಿಂದ 40% ಕಮಿಷನ್ ಕೊಡುತ್ತೆ. ಆದರೆ ಈ ಕಂಪ್ನಿ ನಮಗೆ 70% ಕಮಿಷನ್ ನಮಗೆ ಕೊಡ್ತಾರೆ. ಯಾವ ರೀತಿ ಅಫಿಲೇಟಿಂಗ್ ಮಾರ್ಕೆಟಿಂಗ್ ಮಾಡಬೇಕು ಅಂತ ತಲೆ ಕೆಡಿಸ್ಕೊತಿದ್ದೀರಾ? ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅವರೇ ನಿಮಗೆ ಟ್ರೈನಿಂಗ್ ಮುಖಾಂತರ ಸ್ಕಿಲ್ಸ್ನ ಕಲಿಸ್ಬಿಟ್ಟು ಅಫಿಲೇಟ್ ಮಾರ್ಕೆಟಿಂಗ್ ಯಾವ ರೀತಿ ಮಾಡಬೇಕು, ಒಂದು ಐಡಿ ಯಾವ ರೀತಿ ಕ್ರಿಯೇಟ್ ಮಾಡಬೇಕು, ಜನರ ಜೊತೆ ಯಾವ ರೀತಿ ಕನ್ವರ್ಜೇಷನ್ ಮಾಡಬೇಕು ಅಂತ ನಿಮಗೆ ಅವರೇ ಹೇಳ್ಕೊಡ್ತಾರೆ. ನೀವು ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೋದು.
ನೀವೇನಾದರೂ ನನ್ನ ಕಡೆಯಿಂದ ಜಾಯ್ನ್ ಆದರೆ ನಿಮಗೆ ನನ್ನ ಕನ್ನಡ ಮೆಂಟರ್ಶಿಪ್ಪು ಫ್ರೀಯಾಗಿ ಸಿಗುತ್ತೆ. ಈ ಕೋರ್ಸ್ ಎಲ್ಲ ಆದಮೇಲೆ ನಿಮಗೆ 15 ಮಿನಿಟ್ಸು ಎಕ್ಸಾಮ್ ಇರುತ್ತೆ. ಆ ಎಕ್ಸಾಮ್ ಕಂಪ್ಲೀಟ್ ಆದಮೇಲೆ ವಿತಿನ್ 10 ಸೆಕೆಂಡಲ್ಲೇ ನಿಮಗೆ ಸರ್ಟಿಫಿಕೇಟ್ ಕೊಡ್ತಾರೆ. ಈ ಸರ್ಟಿಫಿಕೇಟು ನಿಮಗೆ ಯಾವುದಕ್ಕೆ ಯೂಸ್ ಆಗುತ್ತೆ ಅಂದರೆ, ನೀವು ಎಲ್ಲಾದರೂ ಹೊರಗಡೆ ಹೋಗಿ ಜಾಬ್ ಮಾಡಿದ್ರೂ ನಿಮ್ಮ ರೆಸ್ಯೂಮಲ್ಲಿ ಆ್ಯಡ್ ಮಾಡಿದ್ರೆ ನಿಮಗೆ ಆರಾಮಾಗಿ ಜಾಬ್ ಸಿಗುತ್ತೆ. ಇಷ್ಟೆಲ್ಲ ಆದಮೇಲೆ ಒಂದು ಸ್ಮಾಲ್ ಇನ್ವೆಸ್ಟ್ಮೆಂಟ್ ಅಂತ ಇರುತ್ತೆ. ಇನ್ವೆಸ್ಟ್ಮೆಂಟ್ ಅಂದಿದ ತಕ್ಷಣ ಸ್ಟಾಪ್ ಮಾಡಬೇಡಿ. ನಾವಿವಾಗ ಯಾವುದಾದ್ರೂ ಫಂಕ್ಷನ್ಗೆ, ಪಾರ್ಟಿಗೆ ಹೋದ್ರೇ ಎಷ್ಟು ಅಮೌಂಟ್ನ ಖರ್ಚು ಮಾಡ್ತೀವಿ, ಅದೇ ಅಮೌಂಟ್ನ ಇಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ನಾವು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗ್ಬೋದು. ನಮ್ಮ ಲೈಫ್ ಸ್ಟೈಲೇ ಚೇಂಜ್ ಆಗುತ್ತೆ. ಇದರಲ್ಲಿ ಯಾವ ಥರ ಕೋರ್ಸ್ ಇರುತ್ತೆ ಅಂದರೆ, ಫಸ್ಟ್ ಬಂದುಬಿಟ್ಟು ಫೈನಾನ್ಸ್ ಮಾಸ್ಟ್ರಿ. ಇದು ವೆಬ್ಸೈಟಿಂದ ಹೋಗಿ ಜಾಯ್ನ್ ಆದರೆ 20,000 ಆಗುತ್ತೆ. ನನ್ನ ಕಡೆಯಿಂದ ಜಾಯ್ನ್ ಆದರೆ ನಿಮಗೆ 15,000 ಆಗುತ್ತೆ. ಇದರಲ್ಲಿ 26 ಕೋರ್ಸಸ್ ಬರುತ್ತೆ. ಇನ್ನೊಂದು ಬಂದುಬಿಟ್ಟು ಇನ್ಫ್ಲೂಯೆನ್ಸ್ ಮಾಸ್ಟ್ರಿ. ಇದು ವೆಬ್ಸೈಟಿಂದ ಹೋಗಿ ಜಾಯ್ನ್ ಆದರೆ 16,000 ಆಗುತ್ತೆ. ಆದರೆ ನನ್ನ ಕಡೆಯಿಂದ ಜಾಯ್ನ್ ಆದರೆ 11,000ಗೆಲ್ಲ ಬರುತ್ತೆ. ಇದರಲ್ಲಿ copy writing, content writing, sales mastery ಎಲ್ಲ ಥರದ ಜಾಬ್ ಇರುತ್ತೆ. ಮೂರನೇದು ಬಂದುಬಿಟ್ಟು ಟ್ರಾಫಿಕ್ ಮಾಸ್ಟ್ರಿ. ಇದು ವೆಬ್ಸೈಟಿಂದ ಹೋಗಿ ಜಾಯ್ನ್ ಆದರೆ 11,000 ಆಗುತ್ತೆ. ನನ್ನ ಕಡೆಯಿಂದ ಜಾಯ್ನ್ ಆದರೆ 6,000ಗೆಲ್ಲ ಬರುತ್ತೆ. ಇದರಲ್ಲಿ Facebook ads, Google ads, Instagram master mind, YouTube master mind ಎಲ್ಲ ಥರದ ಜಾಬ್ ಇರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಬ್ರ್ಯಾಂಡಿಂಗ್ ಮಾಸ್ಟ್ರಿ. ಇದು ವೆಬ್ಸೈಟಿಂದ ಹೋಗಿ ಜಾಯ್ನ್ ಆಗ್ತೀವಿ ಅಂದರೆ 5,000 ಆಗುತ್ತೆ. ನನ್ನ ಕಡೆಯಿಂದ ಜಾಯ್ನ್ ಆದರೆ 349 ಆಗುತ್ತೆ. ಇದು ತೊಗೊಂಡ್ರೆ, ಬ್ರ್ಯಾಂಡಿಂಗ್ ಮಾಸ್ಟ್ರಿನ ತೊಗೊಂಡ್ರೆ ನೀವು ಒಂದು ಚಿಕ್ಕ ಬಂಡಲು ಮಾರ್ಕೆಟಿಂಗ್ ಮಾಸ್ಟ್ರಿ ನಿಮಗೆ ಫ್ರೀಯಾಗಿ ಸಿಗುತ್ತೆ. ನಾನು ನಿಮಗೆ ಸಜೆಸ್ಟ್ ಮಾಡೋದು ಫಿನಾನ್ಸ್ ಮಾಸ್ಟ್ರಿ. ಇದು ಫಿನಾನ್ಸ್ ಮಾಸ್ಟ್ರಿ ತೊಗೊಳೋದ್ರಿಂದ ನೀವೇನಾದರೂ ಒಂದು ದಿನ ಒಬ್ಬರನ್ನ ಎನ್ರೋಲ್ ಮಾಡಿಸಿದ್ರೆ ಒಂದು ದಿನಕ್ಕೆ 10,000 ಅರ್ನ್ ಮಾಡ್ಬೋದು. ಇದು ಬೆಸ್ಟು ಬಂಡಲ್ ಅಂತ ಹೇಳ್ಬೋದು. ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಲೈಫ್ ಟೈಮ್ ಅರ್ನಿಂಗ್ ಮಾಡ್ಬೋದು. ನಿಮ್ಗೆ ಇನ್ನೂ ಏನಾದರೂ ಡೀಟೇಲ್ಸ್ ಬೇಕು ಅಂದರೆ ನಾನು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ. ವಾಟ್ಸಪ್ ನಂಬರ್ಗೆ hi ಅಂತ comment madi, ನಾನು ನಿಮಗೆ ಡೀಟೇಲ್ಸ್ನ ಶೇರ್ ಮಾಡ್ತೀನಿ. ಇದು ನನ್ನ.